ಪಿಂಪ್ರನ್ನ ಆಮೇಲೆ ಪುಂಗಿದಾಸನ ಕರ್ಕೊಂಡು ಬಂದು ರಾಮೋತ್ಸವ ಮಾಡಿದೆ, ಅವೆಲ್ಲ ಎದಕ್ ಬೇಕು ಸರ್? ಎಲೆ ಯಾಕೆ ಹಸಿರಿದೆ ಅಂತ ಪ್ರಶ್ನೆ ಕೇಳಿದ್ರೆ ಮಟ್ಟಣ್ಣವ್ರದ್ದು ಎಷ್ಟು ಆಸ್ತಿ ಮಾಡಿದ ಗೊತ್ತಾ ಅಂತ ಅದು ಉತ್ತರನ?
ರೆಕಾರ್ಡ್ ಇದೆಯಾ?
ಹೌದು.
ಸೌಜನ್ಯ ಹೋರಾಟ ಸೌಜನ್ಯ ಹೋರಾಟವಾಗಿ ಉಳಿದಿಲ್ಲ, ಅದು ಒಂದು ರೀತಿಯಾಗಿ ದುಡ್ಡು ಮಾಡ್ಕೊಳ್ಳುವಂತ ಪ್ರಕರಣ ಆಗಿದೆ.
ಇಂಥವ್ರು ದುಡ್ಡು ಕೊಡ್ತಾ ಇದ್ದಾರೆ ಅಂತ ಹೇಳಿಬಿಟ್ರೆ ಅವ್ರ ಹತ್ರ ಹೋಗಿ ನಾನು ನಿಮ್ಮ ಕ್ಯಾಮ್ರಾ ಕರ್ಕೊಂಡು ತೊಗೊಂಡು ಹೋಗಿ ಕೇಳ್ತೀನಿ ಸರ್ ದುಡ್ಡು ಕೊಡಿ ಅಂತ ಹೇಳಿಬಿಟ್ರೆ, ಇಂಥ ಮಿಸ್ಟರ್ ಶೇಖ್ ದುಬೈದಲ್ಲಿರೋ ಈ ಥರ ಶೇಖ್ ಅಂತ ಹೇಳಿದ್ರೆ ಹೋಗ್ಬಿಡ್ತೀನಿ ನಾನು, ಕೊಡಿ ಅಂತ ಹೇಳ್ಕೊಂಡು. ಕ್ರಿಶ್ಚಿಯನ್ ದೇಶದ ಯಾವುದೋ ಒಬ್ಬರು ಮಷಿನರಿ ಅಂತೆ, ಅವ್ರದ್ದು ಹೆಸರು ಹೇಳಿದರೆ ಹೋಗಿ ತೊಗೊಂಡ್ಬಿಡ್ತೀನಿ. ಇದಕ್ಕೆ ಉತ್ತರ ಕೊಡೋದು ಬಿಟ್ಟು ಯಾರನ್ನೋ ಕರ್ಕೊಂಡು ಬಂದು ಅಂತಲ್ಲಿ ಪಿಂಪ್ರನ್ನ ಆಮೇಲೆ ಪುಂಗಿದಾಸನ ಕರ್ಕೊಂಡು ಬಂದು ರಾಮೋತ್ಸವ ಮಾಡಿದೆ, ಅವೆಲ್ಲ ಎದಕ್ಕೆ ಬೇಕು sir? It is all utter nonsense. ಅದು ಕ್ರಿಮಿನಲ್ ಕೇಸ್ ಇನ್ವೆಸ್ಟಿಗೇಷನ್ ಬಗ್ಗೆ ಉತ್ತರ ಕೊಡಬೇಕು. ಎಲೆ ಯಾಕೆ ಹಸಿರಿದೆ ಅಂತ ಹೇಳಿದರೆ ಅದಕ್ಕೆ ಫೋಟೋಸಿಂಥೆಸಿಸ್ಸು ಅಂತ ಹೇಳಬೇಕು. ಎಲೆ ಯಾಕೆ ಹಸಿರಿದೆ ಅಂತ ಪ್ರಶ್ನೆ ಕೇಳಿದರೆ ಮಟ್ಟಣ್ಣವ್ರದ್ದು ಎಷ್ಟು ಆಸ್ತಿ ಮಾಡಿದ ಗೊತ್ತಾ ಅಂತ ಅದು ಉತ್ತರನಾ? ಹಾಂ, ತಿಮರೋಡಿ ಎಷ್ಟು ಆಸ್ತಿ ಮಾಡಿದ ನಿಮ್ಗೆ ಗೊತ್ತಾ ಅಂತ ಕೇಳಿದರೆ ಅದಕ್ಕೆ ಉತ್ತರನಾ?
ಓಕೆ.
ಆರೋಪಿಗಳು ಯಾಕೆ ಸಿಕ್ಕಿಲ್ಲ ಅಂತ ಕೇಳಿದರೆ ಅದು ಒಂದು ಪ್ರಶ್ನೆ. ತಿಮರೋಡಿ ಎಷ್ಟು ಆಸ್ತಿ ಮಾಡಿದ ನಿಮ್ಗೆ ಗೊತ್ತಾ ಅನ್ನೋದು ಉತ್ತರನಾ?
ಇಲ್ಲಿ ಇಬ್ಬರು ಹೆಸರು ಹೆಸರನ್ನ ಹೇಳಿದ್ರಿ, ಪಿಂಪ್ ಅನ್ನುವಂಥದ್ದು ಮತ್ತು ಪುಂಗಿದಾಸ ಅಂತ ಹೇಳ್ಕೊಂಡು.
ಹ್ಞೂ ಹ್ಞೂ
ಸೊ ಏ ಅಫ್ಕೋರ್ಸ್ ನೀವು puneeth kerehalli ಅವ್ರನ್ನ ಮೆನ್ಷನ್ ಮಾಡಿದ್ರಿ, ಅವರು ನಾನು ಹಿಂದೂ ಪರ ಹೋರಾಟಗಾರರು ಅಂತ ಹೇಳ್ತಾರೆ. ಇನ್ನು ಆ ಕಡೆ ಚಕ್ರವರ್ತಿ ಸೂಲಿಬೇಲೆ ಅವರು ವಾಗ್ಮಿ, ಪ್ರಖರ ವಾಗ್ಮಿ, ಚಿಂತಕ ಅಂತೇಳಿ ಒಂದಷ್ಟು ಜನ ಗುರುತಿಸ್ಕೊಳ್ತಾರೆ. ಅಂಥವ್ರನ್ನ ನೀವು ಈ ರೀತಿಯಾಗಿ ಪುಂಗಿದಾಸ, ಪಿಂಪ್ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು?
ಈಗ ಪಿಂಪ್ ಅಂತ ನಾನು ಅದೇನು ಬೈಗಳಲ್ಲ, ಪಿಂಪ್ ಅನ್ನೋದು ಬೈಗಳಲ್ಲ.
ಹ್ಞೂ
It is an offence under section five of Suppression of Immoral Traffic Act.
Okay.
ಹಾಂ, ವೇಶ್ಯಾವಾಟಿಕೆ ತಡೆ ಕಾಯ್ದೆಯಲ್ಲಿ ಸೆಕ್ಷನ್ ಫೈವ್ನಲ್ಲಿ ಈ ಇನ್ನೊಂದು ಹೆಣ್ಣು ಮಗಳನ್ನು ವೇಶ್ಯಾವಾಟಿಕೆ ತಳ್ಳೋದು ಅಪರಾಧ.
ಓಕೆ.
ಆ ವ್ಯಕ್ತಿ ಮೇಲೆ ಆ ಅಫೆನ್ಸ್ ಇದೆ.
Okay.
Is accused in that. ಇದನ್ನ ಬೈತಾ ಇಲ್ಲ, ತೇಜೋವಧೆ ಮಾಡ್ತಾ ಇಲ್ಲ.
ರೆಕಾರ್ಡ್ ಇದೆಯಾ?
ಹೌದು.
ಹ್ಞೂ.
ಕಮಿಷ್ ಜಾಯಿಂಟ್ ಕಮಿಷನರ್ ವರದಿ ಕೊಟ್ಟಿದ್ದಾರಲ್ಲ ಶರಣಪ್ಪ ಸಾಹೇಬರು.
ಈಗ ಅವರು ಸರಿಯಾದ, ಅವಾಗ ಇನ್ ಕೇಸ್ ಇರ್ಬೋದು, ಸರಿಯಾದ ದಾರಿಲಿ ಈಗ ಇರ್ಬೋದು, ಈಗ ಯಾಕೆ ಅವ್ರನ್ನ
ಸರ್ ಈಗ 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 ನೋಡಿ ಈಗ ನೋಡಿ ಅವರು ಅಥವಾ ಇನ್ಯಾರೋ what ever ಯಾರೇ ಆಗಲಿ, ಸತ್ತಂಥವ್ರು ಕೂಡ ಹೆಣ್ಮಕ್ಳಲ್ವಾ, ಅವ್ರಿಗೆ ನ್ಯಾಯ ಕೇಳೋದು ಕೂಡ ಧರ್ಮನೇ ಅಲ್ವಾ? ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಈ ಥರ ಸುಮಾರು ಜನ ಬಂದು ಹೋಗಿದ್ದಾರೆ ಈ ಕಾಮಿಡಿ ಪೀಸ್ಗಳು.
ಅಂದ್ರೆ ಇಂಥವ್ರು ಆಗಾಗ ಆಗಾಗ ಹುಟ್ಕೊಳ್ತಾ
ಹುಡ್ಕೊಳ್ತಾ ಇರ್ತಾರೆ, ಬರ್ತಾರೆ ಹೋಗ್ತಾರೆ. ಕಾಮಿಡಿ ಪೀಸ್ಗಳು ಹುಡ್ತಾರೆ ಹೋಗ್ತಾರೆ. ಹಾಂ, ಅಂದರೆ ನಾನು ನಾನು ಅವ್ರು ಯಾಕೆ ಇದು ಮಾಡ್ತಾರೆ, ನಾನು ಅವ್ರಿಗಂತ ಇಲ್ಲ.
ಅಂಥವ್ರನ್ನೆಲ್ಲ ಯಾಕೆ ತಂದು ನೀವು ಅಟೆನ್ಷನ್ ಡೈವರ್ಟ್ ಮಾಡ್ತಾ ಇದ್ದೀರಿ? ಸೀದಾ ಕುಸುಮಾವತಿನ ಕರ್ಕೊಂಡು ಹೋಗಿ ಅಮಿತ್ ಶಾ ಮುಂದೆ ಕುಂದ್ರಿಸ್ರಿ, Acquittal committee ಮಾಡಲಿ ಅಂತ ಇವರು ದೊಡ್ಡವರು.
ಇವರೇ
ನಾನು ನೋಡಿ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಹೇಳ್ತಾನೆ, ಅವ್ರಿಗೆ ತೊಟ್ಲಲ್ಲಿ ತಗೋಬೇಕಾದ್ರೆ ಏನು ಹೆಸರು ಇಟ್ಟಿದ್ರು ಅದೇ ಹೆಸರನ್ನೇ ಅದ್ರ ಹಿಂದೆ ಬೇಕಾದ್ರೆ ಒಂದೆರಡು ಎಕ್ಸ್ಟ್ರಾ ಶ್ರೀ ಇಟ್ಟೇ ಹೇಳ್ತಾ ಇದ್ದೀನಿ ನಾನು. ಇಲ್ಲಿ ಡಿರ ಅವ್ರಿಗೆ ಬೈಯೋದು ಬೇಡ, ಅವ್ರದ್ದು ಅಪಚಾರ ಮಾಡೋದು ಬೇಡ.
ಓಕೆ,
ಕರ್ಕೊಂಡು ಹೋಗಿ ಅಕ್ವಿಟಲ್ ಕಮಿಟಿನಲ್ಲಿ ಇಂತಿಂಥ ಹೆಸರು ಶಿಕ್ಷೆ ಮಾಡಿರಿ ಅಂತ ಹೇಳಕ್ಕೇನಾಗಿದೆ? ಅಷ್ಟು ಮಾಡೋದು ಬಿಟ್ಟು ಇಂಥಲ್ಲಿ ಜಾತಿ ಜಾತಿ ನಡುವೆ ಜಗಳ, ಧರ್ಮದ ಜಗಳ ನಡುವೆ ಜಗಳ ಯಾಕಿದು
ನಿಮ್ಮ ಪರವಾಗಿ ಇಂಥವ್ರನ್ನ ವಕಾಲತ್ತು ವಹಿಸೋಕ್ಕೆ ಬಿಡಬೇಡಿ ಅಂತ ಹೇಳ್ತಿದ್ದೀರಿ.
ಬೇಡ ಸರ್. ಅದರಿಂದ ಅವ್ರ ಮರ್ಯಾದೆ ಹಾಳಾಗುತ್ತೆ. ಅದಕ್ಕೆ ನಾನು ಹೇಳಿದ್ನಲ್ಲ, ಪ್ರಶ್ನೆ ಇರೋದೇನೋ ಇವ್ರಿಗೆ ಉತ್ತರ ಕೊಡ್ತಾ ಇರೋದೇನೋ. ಜನಗಳ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದಾರೆ, ಏನು ಕೇಳ್ತಾ ಇದ್ದಾರೆ, ಇದು ಕೂಡ ನಾನು ಕೇಳ್ತಾ ಇರೋದಲ್ಲ. ನ್ಯಾಯ ಯಾಕೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಬಂದು ಜಗಳ ತಿಕ್ಸೋದು, ಗಲಾಟೆ ಮಾಡಿಸೋದು, ಧರ್ಮ ಧರ್ಮದ ನಡುವೆ ಜಗಳ ಹಚ್ಚೋದು ಯಾಕೆ?
ಮೊನ್ನೆ ujire ಲ್ಲೂ ಕೂಡ ಒಂದು ರೀತಿ ದೊಡ್ಡ ಸೀನೆ ಕ್ರಿಯೇಟ್ ಆಯಿತು ಈ ವ್ಯಕ್ತಿ ಹೋದಂಥ ಸಂದರ್ಭದಲ್ಲಿ.
ಹಾಂ ಸರ್, ಅದೆಲ್ಲ ಎದಕ್ಕೆ ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಅಂಥವ್ರಿಗೆಲ್ಲ ಯಾಕೆ ಡೈವರ್ಟ್ ಆಗಬಾರ್ದು ಸರ್?
ವಿಚಾರಗಳು ಡೈವರ್ಟ್ ಆಗುತ್ತೆ.
ಇಲ್ಲೇ ಈಗ ಅವರೇ ಹೇಳಿದಾರಲ್ಲ, ಅದು ನಮ್ಮ ಕಾಲೇಜಿನಲ್ಲಿ ಓದ್ತಾ ಇತ್ತು ಅಂತೇಳಿ. ಸೊ ಅವ್ರ ರೆಸ್ಪಾನ್ಸಿಬಿಲಿಟಿನ ನಾನು ನೆನಪಿಸ್ತಾ ಇದ್ದೀನಿ.
ಹ್ಞೂ
ಅಷ್ಟು ಮಾಡಬಾರ್ದಾ
ಅಲ್ಲ, ಆ ವಿಚಾರದಲ್ಲಿ ಈಗ ಯಾವುದೇ ಅಂದರೆ ನೀವೇನು ಹೇಳ್ತಿದ್ದೀರಿ, ನಿಮ್ಮ ಜವಾಬ್ದಾರಿ ಇದು ಅನ್ನೋದನ್ನ ಹೇಳ್ತಾ ಇದ್ದೀರಿ.
ಹೇಳ್ತಾ ಇದ್ದೀನಿ ಇಷ್ಟೇ ನಾನು. ನಿಮ್ಮ ಜವಾಬ್ದಾರಿ ನೀವು ಹೇಳಿದ್ರಲ್ಲ, ಅದು ನಮ್ಮ ಕಾಲೇಜಿನಲ್ಲಿ ಹೋಗ್ತಾ ಇದ್ದಂಥ ಮಗು ಪಾಪ ಇದನ್ನಾಯಿತು, ಅವಳಿಗೆ ಸಿ ಬಿ ಐಗೆ ನಾನೇ ಹೇಳಿದ್ದ ಅಂತ ಹೇಳಿದ್ರಲ್ಲ, ಸೊ ಈಗಲೂ ಕೂಡ ಒಂದು ಸೆಕೆಂಡ್ ಹೋಗ್ರಿ ಸಿ ಬಿ ಐಗೆ ಅಂತ ಹೇಳ್ತಾ ಇದ್ದೀನಿ.
ಓಕೆ,
ಅದು ಮಾಡೋದು ಬಿಟ್ಟು ಇವು ಯಾರನ್ನ ತಗೊಂಡು ಬಂದು ಜೋಕರ್ಗಳನ್ನ ತಗೊಂಡು ಬಂದು ಯಾಕೆ ಸರ್ಕಸಲ್ಲಿ ಜೋಕರ್ ಥರ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದೀನಿ.
ಎಸ್ ಸರ್. ಇನ್ನೊಂದು ಸರ್, ಆಲ್ರೆಡಿ ನೀವು ನೀವೇ ಪ್ರಸ್ತಾಪ ಮಾಡಿದ್ರಿ, ಮತ್ತೊಂದಷ್ಟು ಅದೇ ನಿಮ್ಮ ಮೇಲೆ ಇರುವ ನಿಮ್ಮಗಳ ಮೇಲೆ ಸೌಜನ್ಯ ಹೋರಾಟ ಸೌಜನ್ಯ ಹೋರಾಟವಾಗಿ ಉಳಿದಿಲ್ಲ, ಅದು ಒಂದು ರೀತಿಯಾಗಿ ದುಡ್ಡು ಮಾಡ್ಕೊಳ್ಳೋವಂಥ ಪ್ರಕರಣ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರನೇ Girish Mattennavar ಆಗಲಿ, ಮಹೇಶ್ ತಿಮರೋಡಿ ಆಗಲಿ ಈಗಲೂ ಆಕ್ಟಿವ್ ಇರುವಂಥದ್ದು.
ಹ್ಞೂ ಹ್ಞೂ
ಅಲ್ಲಿ ಯಾವುದೇ ಸಾಕ್ಷ್ಯಗಳಿಲ್ಲ, ಸುಮ್ಮನೆ ವಿಚಾರವನ್ನು ಪಬ್ಲಿಕ್ ಡೊಮೇನಲ್ಲಿ ಇರಬೇಕು ಅಂತೇಳಿ ಆಗಾಗ ಬರ್ತಾರೆ, ಈ ರೀತಿ ಬೀದಿ ಹೋರಾಟಗಳನ್ನು ಮಾಡ್ತಾರೆ, ಒಂದಷ್ಟು ಜನಗಳನ್ನು ದಿಕ್ಕು ತಪ್ಪಿಸ್ತಾರೆ ಅನ್ನುವಂಥದ್ದು.
ಹ್ಞೂ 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 ಹ್ಞೂ
ಈ ರೀತಿ ಹಂಗಾದರೆ ನಿಜವಾಗ್ಲೂ ಕೂಡ ನಿಮ್ಮ ಮಾಡ್ತಿರೋಂಥ ಹೋರಾಟ ಎಷ್ಟು ಮಟ್ಟಿಗೆ ಸಾಗ್ತಾ ಇದೆ? ಇಲ್ಲ ಈಗ ಜನಗಳು ಒಂದಷ್ಟು ಜನ ಜನಗಳು ನಾನು ಹೇಳಲ್ಲ, ಒಂದಷ್ಟು ಜನ ಆರೋಪ ಮಾಡ್ದಂಗೆ ಆ ರೀತಿಯಾಗಿ ದುಡ್ಡು ಮಾಡುವಂಥ ಕೆಲಸ ಏನಾದರೂ ಆಗ್ತಾ ಇದೆಯಾ ಅನ್ನುವಂಥದ್ದು.
ಸರ್, ಈಗ ಒಂದು ವೇಳೆ ನಮಗೆ ದುಡ್ಡು ಮಾಡೋದಿತ್ತಂದ್ರೆ ಇವ್ರಿಗಿಂತ ಜಾಸ್ತಿ ದುಡ್ಡು ಕೊಡೋರು ಯಾರಿದ್ದಾರೆ ಇಡೀ ದೇಶದಲ್ಲಿ, ಜಗತ್ತಲ್ಲಿ? ಹಾಂ, ಇಸ್ಕೊಂಡು ಬಿಡ್ಬೋದಾಗಿತ್ತಲ್ಲ ನಾವು. ಎಷ್ಟು ಸಾರಿ ಆಫರ್ ಮಾಡಿದರು, ಮಹೇಶ್ ಶೆಟ್ಟರ್ಗೆ ಆಫರ್ ಮಾಡಿದ್ರು, ನಮಗೆ ಮಾಡಿದ್ರು, ಸುಮಾರು ಜನಕ್ಕೆ ಮಾಡಿದ್ರು, ನಮ್ಮ ಕೂಡ್ಲ ರ್ಯಾಂಪೇಜಿಗೆ ಮಾಡಿದ್ರು.
ಅಲ್ಲ, ಬೇರೆ ಯಾರೋ ಕೊಡ್ತಾ ಇರ್ಬೋದು ನಿಮಗೆ ಅವ್ರಿಗಿಂತನೂ ಜಾಸ್ತಿ.
ಅವ್ರು ಯಾರು ಅಂತ ಸರ್, ನಮಗೆ ದುಡ್ಡು ಬೇಕು ಸರ್. ಅವ್ರನ್ನ ಹೇಳಿಬಿಟ್ರೆ, ಈಗ ನೀವು ಹೇಳಿದ್ರಲ್ಲ, ಈ ಜನಗಳು ಹೇಳ್ತಾ ಇದಾರಲ್ಲ ಇಂಥವ್ರು ದುಡ್ಡು ಕೊಡ್ತಾ ಇದಾರೆ ಅಂತ ಹೇಳಿಬಿಟ್ರೆ, ಅವ್ರ ಹತ್ರ ಹೋಗಿ ನಾನು ನಿಮ್ಮ ಕ್ಯಾಮ್ರಾ ಕರ್ಕೊಂಡು ತೊಗೊಂಡು ಹೋಗಿ ಕೇಳ್ತೀನಿ ಸರ್ ದುಡ್ಡು ಕೊಡಿ ಅಂತ.
ಅವೆಲ್ಲ ಎಲ್ಲಿ ಹೇಳೋಕ್ಕಾಗುತ್ತೆ ಸರ್, ಪಬ್ಲಿಕ್ಕಲ್ಲಿ ಎಲ್ಲಿ ಹೇಳೋಕ್ಕಾಗುತ್ತೆ ಅವಂಥ ವಿಚಾರ?
ಯಾಕೆ ಯಾಕೆ ನಮ್ಮ ಮೇಲೆ ಆರೋಪ ತಾನೇ? ಆರೋಪ ಇವ್ರು ಪ್ರತಿಯೊಂದಕ್ಕೂ ಸಾಕ್ಷಿ ಕೇಳ್ತಾರೆ ನಮಗೆ, ಅವರು ಕೂಡ ಅದೇ ಸಾಕ್ಷಿ ಇಟ್ಟು ಹೇಳ್ಬೇಕಲ್ಲ, ಇಂಥವ್ನು ಇಷ್ಟು ಕೋಟಿ ಕೊಟ್ಟ ಅಂತ ಹೇಳಿಬಿಟ್ರೆ, ಇಂಥ ಮಿಸ್ಟರ್ ಶೇಖ್ ದುಬೈದಲ್ಲಿರೋ ಈ ಥರ ಶೇಖ್ ಅಂತ ಹೇಳಿದ್ರೆ ಹೋಗ್ಬಿಡ್ತೀನಿ ನಾನು, ಕೊಡಿ ಅಂತ ಹೇಳ್ಕೊಂಡು.
ಹ್ಞೂ ಹ್ಞೂ
ಕ್ರಿಶ್ಚಿಯನ್ ದೇಶದ ಯಾವುದೋ ಒಬ್ಬರು ಮಷಿನರಿ ಅಂತೆ, ಅವ್ರದ್ದು ಹೆಸರು ಹೇಳಿದರೆ ಹೋಗಿ ತೊಗೊಂಡ್ಬಿಡ್ತೀನಿ ನಾನು. ಬೇಡವಾ ದುಡ್ಡು ಯಾರಿಗೆ? ನಿಮಗೆ ಬೇಡವಾ?
ಎಸ್, ಅದೇ ರೀತಿ ಒಂದಷ್ಟು ಅಫ್ಕೋರ್ಸ್ ದುಡ್ಡು ಎಲ್ಲರಿಗೂ ಬೇಕು.
ನಿಮಗೆ ಬೇಡವಾ? ನನಗೆ ಬೇಡವಾ? ಯಾಕೆ ಬೇಡ? ಬೇಕು, ಹೋಗಿ ಇಸ್ಕೊಂಡು ಬರ್ತೀನಿ. ಇವೆಲ್ಲ ನೋಡಿ ಸರ್, ಇವು ಇವೆಲ್ಲ ಏನಂತ ಹೇಳಿದರೆ ಸುಮ್ಮನೆ ಅಟೆನ್ಷನ್ ಡೈವರ್ಟ್ ಮಾಡೋದಕ್ಕೆ ಇವು.
ಹ್ಞೂ
ಹಾಂ, ಪರಿಸ್ಥಿತಿ ಏನು ಅನ್ನೋದು ನಮಗೆ ಗೊತ್ತಿದೆ, ಏನು ಪರಿಸ್ಥಿತಿ ಇದೆ ಅದು ನಮಗೆ ಗೊತ್ತಿದೆ.
ಹ್ಞೂ
ಮನಸ್ಸು ಮಾಡಿದರೆ ಇದರಲ್ಲಿ ಸಾಕಷ್ಟು ಹಂಗೆ ಮಾಡ್ಕೊಂಡವರು ಇದ್ದಾರೆ, ಹಂಗೆ ಮಾಡಿದವ್ರು ಯಾರು ಕೂಡ ಸೆಟದು ಹೋಗ್ತಾರೆ ಅವರು.
ಓಕೆ ಓಕೆ
ಅಂದರೆ ಮಾರಲ್ ಇದರಲ್ಲಿ ಹೋಗೋದಿಲ್ಲ. ಸೌಜನ್ಯ ಪ್ರಕರಣದಲ್ಲಿ ಒಂದು ತಿಳ್ಕೊಬೇಕು ಸರ್, ಅದೊಂದು ಶಕ್ತಿ.
ಹ್ಞೂ.
ಹಾಂ, ಇಲ್ಲಿ ಯಾರಾದರೂ ಆ ಥರ ಮಾಡ್ದಂಥವ್ರು ಇದ್ದರೆ ಅವ್ರವ್ರಾಗೇ ಹೊರಗಡೆ ಹೋಗ್ಬಿಡ್ತಾರೆ ಹೋರಾಟದಲ್ಲಿ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.